ಕೃಷಿ ವಿಶ್ವವಿದ್ಯಾನಿಲಯ Bengaluru ಇಪ್ಪತ್ತು ಇಪ್ಪತ್ತೈದರ ಕೃಷಿ ಮೇಳವನ್ನು ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಕೃಷಿ ವಿಶ್ವವಿದ್ಯಾನಿಲಯದ ಜಿ ಕೆ ವಿ ಕೆ ಆವರಣದಲ್ಲಿ ಹಮ್ಮಿಕೊಳ್ತಾ ಇದೆ. ಈ ಬಾರಿಯ ಘೋಷವಾಕ್ಯ ಸಮೃದ್ಧ ಕೃಷಿ ವಿಕಸಿತ ಭಾರತ, ನೆಲ ಜಲ ಬೆಳೆ ಎಂಬುದು. ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸಿ ಅತ್ಯುತ್ತಮವಾಗಿ ಬಳಸಿಕೊಳ್ಳುವಂಥ ಹಲವಾರು ತಾಂತ್ರಿಕತೆಗಳನ್ನು ಪ್ರದರ್ಶನ ಮಾಡ್ತಾ ಇರುವಂಥ ಈ Krishi mela ವೈವಿಧ್ಯಮಯ ತಂತ್ರಜ್ಞಾನಗಳಿಗೆ, ಮಳಿಗೆಗಳಿಗೆ, ಬೆಳೆ ತಾಕುಗಳಿಗೆ ವೀಕ್ಷಣೆಗೆ ಅನುವು ಮಾಡಿಕೊಡಲಾಗಿದೆ.
ನಮಸ್ಕಾರ, ನಾನು doctor K T Vijayakumar, Bengaluru ಕೃಷಿ ವಿಶ್ವವಿದ್ಯಾನಿಲಯದ ಅಖಿಲ ಭಾರತ ಸುಸಂಘಟಿತ ಜೇನುನೊಣ ಮತ್ತು ಪರಾಗಸ್ಪರ್ಶಿಗಳ ಸಂಶೋಧನಾ ಪ್ರಾಯೋಜನೆಯಲ್ಲಿ ಜೇನು ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಭೂಮಿ ಮೇಲಿರುವಂಥ ಎಲ್ಲ ಸಸ್ಯಗಳು ಇವತ್ತು ವಂಶಾಭಿವೃದ್ಧಿ ಆಗಬೇಕು, ಮತ್ತು ಅವುಗಳು ಕಾಯಿ ಕಟ್ಟುವಂಥದ್ದಾಗಿರ್ಬೋದು, ಹಾಗೆ ನಮಗೆ ಫಲ ಕೊಡುವಂಥದ್ದು ಆಗಿರ್ಬೋದು. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಅಂದರೆ ನಮ್ಮ ಜೇನು ಮತ್ತು ದುಂಬಿಗಳು. ಈ ಜೇನು ದುಂಬಿಗಳನ್ನ ನಾವು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸಮಗ್ರ ಕೃಷಿ ಪದ್ಧತಿಯ ಒಂದು ಮುಖ್ಯವಾದ ಘಟಕ ಜೇನು ಕೃಷಿ. ರೈತರು ತಮ್ಮ ಬೆಳೆಗಳ ತಾಕುಗಳಲ್ಲಿ ಜೇನು ಪೆಟ್ಟಿಗೆಗಳನ್ನು ಇಟ್ಟು ಜೇನು ಸಾಕಾಣಿಕೆ ಮಾಡೋದ್ರ ಮುಖಾಂತರ ತಮ್ಮ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳ ಇಳುವರಿಯನ್ನು ಕೂಡ ಜಾಸ್ತಿ ಮಾಡ್ಕೊಳ್ಬೋದು, ಆದಾಯವನ್ನು ಕೂಡ ನಾವು ದ್ವಿಗುಣಗೊಳಿಸ್ಬೋದು. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯಕ್ಕಾಗಿ ಜೇನುತುಪ್ಪದ ಒಂದು ಬಳಕೆ ಹೆಚ್ಚಾಗ್ತಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜೇನುತುಪ್ಪದ ಉತ್ಪಾದನೆಯನ್ನು ಕೂಡ ನಾವು ಹೆಚ್ಚು ಮಾಡಬೇಕಾಗಿದೆ. ಸೊ ಜೇನು ಕೃಷಿ ಮಾಡೋದ್ರ ಮುಖಾಂತರ ನಮ್ಮ ಜೇನು ಉತ್ಪಾದನೆ ಕೂಡ ಹೆಚ್ಚು ಮಾಡಬಹುದಾಗಿದೆ. ನಮ್ಮ ಸುತ್ತಮುತ್ತಲಿರುವಂಥ ಅನೇಕ ದುಂಬಿಗಳನ್ನ ಸಂರಕ್ಷಣೆ ಮಾಡೋದು ಕೂಡ ನಮ್ಮ ಜೇನು ಕೃಷಿಯ ಒಂದು ಮುಖ್ಯ ಉದ್ದೇಶವೇ ಆಗಿದೆ. ನಮ್ಮ Bengaluru ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇದೇ ತಿಂಗಳು ನವೆಂಬರ್ನ ಹದಿಮೂರರಿಂದ ಹದಿನಾರನೇ ತಾರೀಕುವರೆಗೂ ನಡೆಯುವಂಥ ಕೃಷಿ ಮೇಳದಲ್ಲಿ ತಪ್ಪದೆ ನೀವು ಮಧುವನಕ್ಕೆ ಭೇಟಿ ನೀಡಲೇಬೇಕು. ನಮ್ಮ ಪರಿಸರದಲ್ಲಿರುವಂಥ ಬಗೆ ಬಗೆಯ ದುಂಬಿಗಳನ್ನ ಸಂರಕ್ಷಣೆ ಮಾಡುವಂಥ ತಾಂತ್ರಿಕತೆಗಳು ಕೂಡ ನಮ್ಮ ಮಧುವನದಲ್ಲಿದೆ ಮತ್ತು ಉಪಕರಣಗಳು ಕೂಡ ನಮ್ಮಲ್ಲಿ ಲಭ್ಯ ಇದೆ. ಜೇನು ಕೃಷಿಗೆ ಸಂಬಂಧಪಟ್ಟ ಎಲ್ಲ ತಾಂತ್ರಿಕತೆಗಳನ್ನ ಮಧುವನದಲ್ಲಿ ಡೆಮಾನ್ಸ್ಟ್ರೇಟ್ ಮಾಡಿರ್ತೀವಿ. ಇಲ್ಲಿಗೆ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಹಾಗೆ ರೈತರು, ಜೇನು ಕೃಷಿನ ಉದ್ಯಮವಾಗಿ ತಗೊಳ್ಳುವಂಥ ಸ್ಟಾರ್ಟಪ್ಸ್ಗಳಿರ್ಬೋದು, ಪರಿಸರ ಸಂರಕ್ಷಣೆ ಮಾಡೋದ್ರಲ್ಲಿ ಆಸಕ್ತಿ ಇರುವಂಥವ್ರು, ಪರಿಸರವಾದಿಗಳಾಗಿರ್ಬೋದು, ಜೇನು ಕೃಷಿಗೆ ಬೇಕಾಗುವಂಥ ವೈಜ್ಞಾನಿಕ ತರಬೇತಿ, ಜೇನು ಕೃಷಿನ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರೋಂಥ ಸ್ಟಾರ್ಟಪ್ಸ್ಗಳು ಏನಿದಾರ ಅಂಥ ಉದ್ದಿಮೆದಾರರಿಗೆ ಬೇಕಾಗುವಂಥ ಎಲ್ಲ ತಾಂತ್ರಿಕತೆಗಳು ಮಧುವನ ತಾಕಿಗೆ ನೀವು ಭೇಟಿ ನೀಡಿದರೆ ಜೇನು ಕೃಷಿಗೆ ಬೇಕಾಗುವಂಥ ಎಲ್ಲ ಮಾಹಿತಿಗಳನ್ನು ನಿಮಗೆ ಒದಗಿಸ್ತೀವಿ ನಾವು. ಜೇನು ಕೃಷಿ ಮತ್ತು ಮಧುವನಕ್ಕೆ ಭೇಟಿ ಮಾಡಿ ಜೇನು ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಕೂಡ ನೀವು ಪಡೆಯಬಹುದು.